ಕುಮಾರಸ್ವಾಮಿ ಅವ್ರ ಕನ್ಸಿರುತ್ತೆ, ನನ್ನ ಕ್ಷೇತ್ರ ಚನ್ನಪಟ್ಟಣ, ಅಲ್ಲಿಂದ ನನ್ನ ಮಗನ ಕಳಿಸ್ಬಿಡೋಣ ಅಂತ.
ನನ್ನ ಪರಿಸ್ಥಿತಿನೇ ಹಿಂಗಿರುವಾಗ ಸುಮ್ಮನೆ ಯಾರ್ಯಾರ್ದು ಹೆಸರು ಓಡಿಸಿ ಅದರಿಂದ ಪ್ರಯೋಜನ ಏನು? ರಿಸಲ್ಟ್ ಸಿಗ್ಬೇಕಲ್ಲ.
ನಿಮ್ಮ ಮಗಳು ಕೂಡ ರಾಜಕೀಯದಲ್ಲಿ ಅವರು ಕಾಂಗ್ರೆಸ್ ಜೊತೆ ಹೋಗ್ತೀನಿ ಅಂತ ಹೇಳಿ ಭೇಟಿಯಾಗಿದ್ದು ಎಲ್ಲ ಇದೆ.
ಈಗ ಯಾರ್ಯಾರೋ ಪಾಪ ಹೊಸಬ್ರು ಬಂದು ಅಲ್ಲಿ ಏನೇನೋ ಆಸೆ ಇಟ್ಕೊಂಡು ಬಂದು ನಾನೇನೋ ಆಗ್ತೀನಿ ಅನ್ನೋ ಭ್ರಮೆಯಿಂದ ಆಚೆ ಬರ್ಬೇಕು ಅಂತ ನನ್ನ ಭಾವನೆ.
ಎಲ್ರೂ ಕಾಯ್ತಾ ಇದ್ದಾರೆ, ನಿಮ್ಮ ಡಿಸಿಷನ್ ಕಾಯ್ತಾ ಇದ್ದಾರೆ.
ಜನ ಬಯಸೋದೇ ಬೇರೆ, ನೀವೇ ಯಾರನ್ನೋ ಚುನಾವಣೆ ಸ್ಪರ್ಧೆ ಮಾಡಿಸಿದ್ರೆ ಅದರಿಂದ ಫಲಿತಾಂಶ ಹೆಂಗ್ ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು?
ಸರ್, ಈ ಬೆಂಗಳೂರು ದಕ್ಷಿಣ ಅಂತ ಹೆಸರು ಬದಲಾವಣೆ ಆಗಿದ್ದು ಇದು ಒಂದಷ್ಟು ವಿರೋಧ ಆಯ್ತು. ಆದ್ರೆ ನೀವು ಚನ್ನಪಟ್ಟಣದವರಾಗಿ, ಆ ಭಾಗದವರಾಗಿ, ಈ ಹಸಿರು ಹಸಿರಾಗಿರ್ಲಿ, ರೈತರ ಜಿಲ್ಲೆ ರೈತರ ಜಿಲ್ಲೆ ಆಗಿರ್ಲಿ ಅನ್ನುವಂಥದ್ದು ಒಂದ್ ಕಡೆ ಇದೆ. ಇನ್ನೊಂದ್ ಕಡೆ ಅದ್ರದ್ದೇನ್ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತೋ ಅದಕ್ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಇವೆಲ್ಲ ಸುಮ್ನೆ ಒಂದು ಈ ಎಲೆಕ್ಷನ್ ಇರೋ ಟೈಮಲ್ಲಿ ಒಂದಷ್ಟು ಬೂಮ್ ಮಾಡೋದಿಕ್ಕ ಅಥವಾ ಏನಾದ್ರು ನಿಜವಾಗ್ಲೂ ಚನ್ನಪಟ್ಟಣಕ್ಕೆ ಬೆನಿಫಿಟ್ ಆಗುತ್ತಾ ಬೆಂಗಳೂರು ದಕ್ಷಿಣ ಆಗಿದ್ರಿಂದ ಏನಿದು?
ಈಗ ಈಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಅದೊಂದು ಜಿಲ್ಲೆ ಮಾಡಿದ್ರು, ಅದಕ್ಕೆ ಒಂದು ಐಡೆಂಟಿಟಿ ತಂದು ಕೊಟ್ರು. ರಾಮನಗರ ಜಿಲ್ಲೆ ಅದೇ ಚೆನ್ನಾಗಿದೆ. ಈಗ ಬೆಂಗಳೂರು ದಕ್ಷಿಣ ಅಂದಾಕ್ಷಣಕ್ಕೆ ಜನ ಯಾರು ಮೂರ್ಖರಲ್ಲ ರೀ. ರಾಮನಗರ ಜಿಲ್ಲೆ ಆದ್ರೂ ಅಷ್ಟೇ ಡಿಸ್ಟೆನ್ಸ್ ಇರ್ತದೆ, ಏರಿಯಾ ಏನ್ ಚೇಂಜ್ ಆಗಲ್ಲ.
ಹೌದು
ಆದ್ರೆ ಶಿವಕುಮಾರ್ದ ಏನಂದ್ರೆ ಅವ್ರದ್ದು ಪ್ರತಿಷ್ಠೆ, ನಾನೊಬ್ಬ DCM ಆಗಿದ್ದೀನಿ, ನಾನು ಅದಕ್ಕೆ ಬೇರೆ ಡೈಮೆನ್ಷನ್ ಕೊಡ್ತೀನಿ, ಅದಕ್ಕೊಂದು ಬೇರೆ ವ್ಯಾಖ್ಯಾನ ಕೊಡ್ತೀನಿ ಅಂತ ಅವರು ಹೊರಟಿದ್ದಾರೆ. ಬಹುಶಃ ಇದೊಂದು ರಾಜಕೀಯವಾದಂತ ಒಂದು ಸ್ಟೇಟ್ಮೆಂಟೇ ಹೊರತು ಅಲ್ಲಿಂದ ಬಹಳ ಬದಲಾವಣೆ ಏನಾಗಲ್ಲ ಅಂತ ನನ್ನ ಭಾವನೆ.
ಸರ್, ಈ ಭಾಗದಲ್ಲಿ d k shivakumar ಅವರು, ನೀವು ಹಿಂದೆ ಕಾಂಗ್ರೆಸ್ ಇಂದಾನೇ ರಾಜಕೀಯ ಜೀವನ ಶುರು ಮಾಡಿದ್ರು ಕೂಡ, ನಿಮ್ ಜೊತೆ ಅವ್ರ ಒಡನಾಟ ಈಗ ಹೆಂಗಿದೆ ಸರ್? ಚೆನ್ನಾಗಿ ಮಾತಾಡ್ತೀರಾ? ಫೋನ್ ಏನಿದೆಯಾ ಅಥವಾ ಆ ಥರದ್ದೇನಾರು ಇದೆಯಾ ಇಲ್ವಾ?
ಇಲ್ಲ ಇಲ್ಲ, ಯಾವುದೇ ರೀತಿಯ ಸಂಪರ್ಕ ಇಲ್ಲ, ಬಟ್ ವಿಶ್ವಾಸ ಇದೆ. ರಾಜಕೀಯವಾಗಿ ನಾವು ವಿಭಿನ್ನ ಹಾದಿ ತುಳಿದಿದ್ದರಿಂದ ನಮ್ ದಾರಿ ನಮ್ಗೆ, ಅವ್ರ ದಾರಿ ಅವ್ರಿಗೆ.
ಹ್ಮ್ ಹ್ಮ್
ನಾವಿಬ್ರು ಸಾರ್ವಜನಿಕ ಬದುಕಲ್ಲಿದ್ದೀವಿ, ಹಿಂದೆ ಬಹಳ ಸ್ನೇಹಿತರಾಗಿದ್ದೀವಿ. ಡಿಫರೆನ್ಸ್ ಆಫ್ ಒಪಿನಿಯನ್ಸು, ನಮ್ಮಲ್ಲಿ ಅಭಿಪ್ರಾಯಗಳ ಭಿನ್ನತೆ, ಅವರ ನಡೆದು ಹೋಗ್ತಾ ಇರ್ತಕ್ಕಂಥ ದಾರಿನೇ ಬೇರೆ, ನನ್ನ ದಾರಿನೇ ಬೇರೆ. ಹಾಗಾಗಿ ನಮ್ಮ ದಾರಿ ನಮ್ದು, ಅವ್ರ ದಾರಿ ಅವ್ರದ್ದು. ಆದ್ರೆ ನಮ್ಗೇನು ಅವ್ರಿಗೂ ನಮಗೂ ಯಾವುದೇ ರೀತಿಯ ಮಾತುಕತೆ ಆ ಥರ ಏನಿಲ್ಲ. ರಾಜಕೀಯವಾಗಿ ನಾವು ಪರಸ್ಪರ ವಿರೋಧವಾಗೇ ಇದ್ದೀವಿ.
ಬೆಳೆಯೋದಕ್ಕೆ ಅವರಷ್ಟೇ ನಿಮ್ಗೂ ಅವಕಾಶಗಳಿತ್ತು. ಒಂದು ಈ ಹಾರ್ಟ್ ಆಫ್ the ಇದು ಪೊಲಿಟಿಕ್ಸ್ ಅನ್ಬೋದು ಈ ಭಾಗನ. ನೀವ್ ಯಾಕೆ ಅವ್ರ ತರ ಅಂದ್ರೆ ಬರೀ ಇದಕ್ ಸೀಮಿತ ಆದ್ರೆ ಚನ್ನಪಟ್ಟಣಕ್ಕೆ ಯಾಕೆ ಹಂಗ್ ಬೆಳಿಲಿಲ್ಲ ಅಂತ?
ಈಗ ನಾನು ಬೆಳಿಬೇಕಾದ್ರೆ ಒಂದು ಪಕ್ಷದ ಸಪೋರ್ಟ್ ಬೇಕಾಗತ್ತೆ. ಬಿಜೆಪಿ ಈಗ ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಕೊಡುತ್ತೆ. ಬೆಳವಣಿಗೆ ಇನ್ನೂ ಇದೆ, ಇನ್ನೂ ಕಾಲ ಇದೆ, ಇನ್ನೂ 15-20 ವರ್ಷದ ರಾಜಕಾರಣ ಇದೆ, ಇಷ್ಟಕ್ಕೆ ಮುಗಿಲಿಲ್ಲ.
ಇನ್ನೂ ಒಂದಷ್ಟು ಹೋರಾಟ ಮಾಡ್ತಕ್ಕಂಥ ಅವಕಾಶಗಳಿದೆ. ಅವ್ರ ಪಕ್ಷ ಅವ್ರಿಗೆ ಅವಕಾಶ ಕೊಡ್ತು, ಕುಮಾರಸ್ವಾಮಿ ಅವ್ರದ್ದು ಅವ್ರದ್ದೇ ಪಕ್ಷ ಇತ್ತು, ನನಗೆ BJP ನನಗೆ ಆಶ್ರಯ. ಹಾಗಾಗಿ ನನ್ನ ಪಕ್ಷ ಮುಂದೆ ದಿನಗಳಲ್ಲಿ ಅವಕಾಶ ಕೊಡುತ್ತೆ ಅನ್ನೋ ಒಂದು ವಿಶ್ವಾಸ ನನಗಿದೆ.
ಬಟ್ ಈ ಕಾಂಗ್ರೆಸ್ ಎಲ್ಲ ಕಬ್ಜಾ ಮಾಡ್ತಾ ಇದೆಯಲ್ಲ ಸರ್, ಈ ಕಡೆ ಮಾಗಡಿ, ಆ ಕಡೆ Kanakapura, ಮೂರನ್ನು ಹಿಡ್ಕೊಬಿಟ್ಟಿದೆ.
ಮುಂದಿನ ನೋಡಿ, ಮುಂದಿನ ಚುನಾವಣೆಯಲ್ಲಿ 4 ಕ್ಷೇತ್ರನೂ BJP ಮತ್ತು JDS ಒಟ್ಟಿಗೆ ಗೆಲ್ತೀವಿ.
ಉಳ್ಕೊಂಡ್ರೆ ಚನ್ನಪಟ್ಟಣ ಒಂದು, ಅದನ್ನು ಮುಗಿಸ್ಬಿಡೋಣ ಅಂತ ಅವರಿದ್ದಾರೆ.
ಒಂದೊಂದು ಸಾರಿ ಆ ಥರ, ಈ ಒಂದು ಸಾರಿ ಇಲ್ಲ, ಈ ಚುನಾವಣೆಯಲ್ಲಿ ಹಾಗಾಗಿದೆ. ಈಗ ಪಾರ್ಲಿಮೆಂಟಲ್ಲಿ ನೋಡಿ, ನಮ್ಮಿಬ್ಬರ ಮೈತ್ರಿ ಚೆನ್ನಾಗಿ ಫಲ ಕೊಟ್ಟಿದೆ. 125, 130 ಕ್ಷೇತ್ರದಲ್ಲಿ ನಾವು ಇವತ್ತು ಮುನ್ನಡೆಯಲ್ಲಿದ್ದೀವಿ. ಅದೇ ರಿಸಲ್ಟು ಪುನಃ MLA election ಬರೋದಾದರೆ ನಾವು 150ಕ್ಕಿಂತ ಹೆಚ್ಚಿಗೆ ಸೀಟ್ ಗೆಲ್ತೀವಿ. ಹಾಗಾಗಿ ಮೈತ್ರಿ ಮುಂದಿನ ದಿನಗಳಲ್ಲಿ ಒಳ್ಳೆ ಫಲ ಕೊಡುತ್ತೆ,
ಸರ್, ಈಗ ನಿಮ್ಗೆ ನಿಮ್ಮ ಜೊತೆ ನಿಂತು ಹೇಗಿದೆ ಸರ್? ನಿಮ್ಮ ಜೊತೆ ಬಿಜೆಪಿಯ ಸಪೋರ್ಟ್ ಹೇಗಿದೆ? 100ಕ್ಕೆ 100 ಬಿಜೆಪಿ ನಿಮ್ ಜೊತೆ ಇದೆ.
ಚೆನ್ನಾಗಿದೆ. ಈ ಸಾರಿ ಈಗ ಭಾರತೀಯ ಜನತಾ ಪಾರ್ಟಿಗೂ ಕೂಡ ನನ್ನ ಆ ಭಾಗದಲ್ಲಿ ಪಕ್ಷದ ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡಿಸ್ಬೇಕು ಅನ್ನೋ ಒಂದು ಭಾವನೆ ಇದೆ. ಚೆನ್ನಾಗಿದೆ, ಪಕ್ಷ ನನ್ನ ಮೇಲೆ ವಿಶ್ವಾಸ ಇಟ್ಟಿದೆ. ನಾನು ಕೂಡ ಪಕ್ಷವನ್ನು ಬಲಪಡಿಸುವ ದೃಷ್ಟಿಯಿಂದ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಅವಕಾಶ ನನಗೂ ಸಿಗುತ್ತೆ.
ಯಾಕಂದ್ರೆ ಎಲ್ರು ಕಾಯ್ತಾ ಇದ್ದಾರೆ, ನಿಮ್ಮ ಡಿಸಿಷನ್ ಕಾಯ್ತಾ ಇದ್ದಾರೆ. ಅಂದ್ರೆ ಎಲ್ಲಾದ್ರೂ ಅವ್ರು ಎಲ್ಲಿ ಬಂದ್ರು ಅವ್ರನ್ನ ನಾವು ಸ್ವಾಗತ ಮಾಡ್ತೀವಪ್ಪ, ಎಲ್ಲಾ ಪಾರ್ಟಿಯವರು ನಮ್ಮಲ್ಲಿ ಬನ್ನಿ, ಈ ದೊಡ್ಡ welcome ಅಂದ್ರೆ ಅಷ್ಟೊಂದು ಇದಿದೆ. ನೀವು ಗೆಲ್ತೀರಾ, ಎಲ್ಲಾದ್ರೂ ಗೆಲ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಇಂದ ಎಲ್ರು ಕಾಯ್ತಾ ಇರೋದು. ನಿಮ್ಗೆ ಆ ಎರಡನೇ ಯೋಚನೆ ಇಲ್ಲ. ಈಗ ಬೇರೆ ಯಾರಾದ್ರೂ ಅಭ್ಯರ್ಥಿ ಆದ್ರೂ ಕೂಡ ಅವ್ರ ಜೊತೆ ನಿಂತ್ಕೋತೀರಾ, ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಸಪೋರ್ಟ್ ಮಾಡ್ತೀವಿ, ಆದರೆ ಗೆಲ್ಬೇಕಲ್ಲ. ಈಗ ಜನ ಯಾರನ್ನು ಬಯಸ್ತಾರೆ ಅವರನ್ನ ನೀವು ಫೀಲ್ಡ್ಗೆ ಇಳಿಸಿದ್ರೆ, ಅವರನ್ನ ಸ್ಪರ್ಧೆಗೆ ಅವಕಾಶ ಕೊಟ್ಟರೆ ಅನುಕೂಲ ಆಗುತ್ತೆ.
ಹ್ಮ್
ಜನ ಬಯಸೋದೇ ಬೇರೆ, ನೀವೇ ಯಾರನ್ನೋ ಚುನಾವಣೆ ಸ್ಪರ್ಧೆ ಮಾಡಿಸಿದ್ರೆ ಅದರಿಂದ ಫಲಿತಾಂಶ ಹೆಂಗ್ ನಿರೀಕ್ಷೆ ಮಾಡೋಕ್ಕಾಗತ್ತೆ?
ಹ್ಮ್
ನಾವು ನೋಡೋಣ, ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ನೋಡೋಣ.
ಈಗ ಯಡಿಯೂರಪ್ಪನವರು ಅವ್ರ ಮಗನ್ ಶಿಕಾರಿಪುರದಿಂದ ವಿಧಾನಸಭೆ ಕಳ್ಸಿದ್ರು.
ನಮಸ್ಕಾರ.
ಕುಮಾರಸ್ವಾಮಿ ಅವ್ರು ಕನ್ಸಿರುತ್ತೆ ನನ್ನ ಕ್ಷೇತ್ರ ಚನ್ನಪಟ್ಟಣ, ಅಲ್ಲಿಂದ ನನ್ನ ಮಗನ ಕಳಿಸ್ಬಿಡೋಣ ಅಂತ.
ಈಗ ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ಅವರು ರಾಜ್ಯದಲ್ಲಿ ರಾಜ್ಯದ ಮಟ್ಟದ ನಾಯಕರು, ಅವರು ಎಲ್ಲಿ ಬೇಕಾದರೂ ಅವ್ರು ಸ್ಪರ್ಧೆ ಮಾಡ್ಬೋದು, ಅವ್ರ ಮಕ್ಕಳು ಎಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು.
ಮುಖ್ಯಮಂತ್ರಿ
ಈಗ ನಿಖಿಲ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡಿ ಗೆಲ್ತಂತ ಅದು ಅವಕಾಶ ಇದೆ. ಹಾಗೇ ವಿಜೇಂದ್ರ ಅವರು ಕೂಡ ಅವಕಾಶ ಇದೆ, ಅವರು ಗೆಲ್ತಾರೆ. ನಾವು ಸಾಮಾನ್ಯವಾಗಿ ಒಂದು ಕ್ಷೇತ್ರ ಅಂತವು ಅಲ್ಲಿ ಇನ್ನು ಅಲ್ಲೇ ಇವಾಗ ಕಂಡುಬಿಡ್ತಾ ಇರೋರು. ಹಂಗಾಗಿ ನಮಗೆ ನಮ್ಮ ಕ್ಷೇತ್ರ ಬಿಟ್ಟರೆ ಬೇರೆ ಏನು ಅವಕಾಶ ಇದೆ? ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡೋಣ ಏನೇನಾಗುತ್ತೋ ಅಂತ.
ಸರ್, ಬಹುತೇಕ ನೀವೇ ಅಭ್ಯರ್ಥಿ ಆಗ್ಬೋದು ಅಂತ ಅನ್ಕೋತಾ ಇದ್ದಾರೆ ಎಲ್ರು. ನೀವಾದ್ರೆ ಕಾಂಗ್ರೆಸ್ ಇಂದ ಯಾರು ಆಗ್ಬೋದು? ಯಾಕಂದ್ರೆ ಅವ್ರು ಕಾಯ್ತಾ ಇರೋದು ಈ ಡಿಸಿಷನ್ಗೆ, ಇಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ? ಅಲ್ಲಿ ನಿಖಿಲ್ ಹಾಕಿದ್ರೆ ನಾವ್ ಯಾರಾದ್ರೂ ಹಾಕ್ಬಿಟ್ಟು ಅವ್ರನ್ನ ಸೋಲ್ಸ್ಬಿಡ್ತೀವಿ ಅಂತ ಅವ್ರ ತರ ಇದೆ. ಯೋಗೇಶ್ವರ್ ಹಾಕಿದ್ರೆ ಸ್ವಲ್ಪ ಕಷ್ಟ ಅಲ್ವಾ ಅಂತ. ಸೊ ನೀವ್ ಹಾಕಿದ್ರೆ ಯಾರು ಆಗ್ಬೋದು? ನಿಮ್ ಎದುರು ಯಾರು ಅಭ್ಯರ್ಥಿ ಇದಾರ ಅಲ್ಲಿ ಅನ್ಸುತ್ತೆ ನಿಮ್ಗೆ?
ಅನ್ಸುತ್ತೆ ಸಮರ್ಥವಾಗಿ ಯಾರು ಇಲ್ಲ. ಅವರು ಚುನಾವಣೆ ಚುನಾವಣೆ ಮಾಡ್ಬೋದಷ್ಟೇ, ಬಹಳ ಸಮರ್ಥವಾಗಿ ಯಾರು ಇಲ್ಲ ಅಂತ ಅನ್ಸುತ್ತೆ.
DK Shivakumar ನಾನೇ ಅಭ್ಯರ್ಥಿ, ನನಗೆ ಮತ ಹಾಕಿಂತಾರೆ.
ಹೇಳ್ತಾರೆ ಅವರು, ಆ ಜನಗಳಿಗೆ ಕಾನ್ಫಿಡೆನ್ಸ್ ತುಂಬಬೇಕಲ್ಲ, ಒಬ್ಬ ಲೀಡರ್ ಆಗಿ ಅವ್ರು ಹೇಳ್ತಾರೆ, ಜನ ತೀರ್ಮಾನ ಮಾಡ್ಬೇಕಲ್ಲ.
ಅವ್ರಿಗೂ ಆಸೆ ಇದೆ ಆ ಕ್ಷೇತ್ರ ಗೆಲ್ಲಬೇಕು ಅಂತ. ಅದು ಜನ ತೀರ್ಮಾನ ಮಾಡಬೇಕು. ಬಟ್ ನಮಗೆ ಭರವಸೆ ಇದೆ, ನಾವು ಗೆಲ್ತೀವಿ.
D K Suresh ಅವರೇ ನಿಲ್ಬೋದಾ?
ಅದು ಗೊತ್ತಿಲ್ಲ, ಅದು ನನಗೆ ಅದರ ಮಟ್ಟಿಗೆ ನನಗೆ ಅವ್ರ ಬಗ್ಗೆ ನನ್ಗೆ ಮಾಹಿತಿ ಇಲ್ಲ. ಆದರೆ ನಾವಿನ್ನೂ ಅಭ್ಯರ್ಥಿಗಳ ಬಗ್ಗೆ ಸ್ವಲ್ಪ ಗೊಂದಲ, ಟಿಕೆಟು ಘೋಷಣೆ ಆಗಲಿಲ್ಲ. ಬಟ್ ಅವರು ಅಲ್ಲಿ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಆತಂಕ ನನಗಿದೆ. ಅಲ್ಟಿಮೇಟಾಗಿ BJP JDS ಮೈತ್ರಿ ಅಭ್ಯರ್ಥಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಗೆಲ್ಲುತ್ತೆ.
ಸರ್, ಈಗ ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಂತೆಲ್ಲ ಹೇಳ್ತಾ ಇದ್ರು, ಅದೊಂದು ಪ್ರಶ್ನೆ ಇದೆ. ಈ ನಿಮ್ಮ ಮಗಳು ಕೂಡ ರಾಜಕೀಯದಲ್ಲಿ ಅವರು ಕಾಂಗ್ರೆಸ್ ಜೊತೆ ಹೋಗ್ತೀನಿ ಅಂತೇಳಿ ಭೇಟಿಯಾಗಿದ್ದು ಎಲ್ಲ ಇದೆ. ಸೊ ನಿಮ್ ಬಗ್ಗೆ ಏನೋ ಬೇಸರ ಇದೆ ಅಂತೇಳಿ, ಈಗ್ಲೂ ನಿಮ್ ಬಗ್ಗೆ ಬೇಸರ ಇದೆಯಾ ಸರ್? ನಿಮ್ ಮಗಳು ಹೇಗ್ ನಿಮ್ ಜೊತೆ ಮಾತಾಡ್ ಇದಾರ ಜೊತೆ?
ಇಲ್ಲ, ಇರ್ಬೋದು. ಈಗ ವೈಯಕ್ತಿಕ ವಿಚಾರಗಳು ಬೇರೆ, ಸಾರ್ವಜನಿಕ ಬದುಕೇ ಬೇರೆ. ರಾಜಕಾರಣ ನನಗೇನೆ 25-30 ವರ್ಷ ಎಕ್ಸ್ಪೀರಿಯನ್ಸ್ ಆಗಿ ನನಗೇ ನೆಲೆ ಇಲ್ಲ. ಯಾರ್ಯಾರೋ ಪಾಪ ಹೊಸಬ್ರು ಬಂದು ಅಲ್ಲಿ ಏನೇನೋ ಆಸೆ ಇಟ್ಕೊಂಡು ಬಂದು ನಾನೇನೋ ಆಗ್ತೀನಿ ಅನ್ನೋ ಭ್ರಮೆಯಿಂದ ಆಚೆ ಬರಬೇಕು ಅಂತ ನನ್ನ ಭಾವನೆ. ನೋಡ್ರಿ, ನನಗಿವತ್ತು ನೀವೇ ಕೇಳ್ತೀರಿ, ನನಗೆ ಇಷ್ಟು ವರ್ಷ ಅನುಭವ, ಇಷ್ಟು ವರ್ಷ ಗೆಲುವು ಸೋಲುಗಳ ನಡುವೆ ಪುನಃ ನನಗೆ ಒಂದು ನೆಲೆ ಇಲ್ಲ ರಾಜಕಾರಣದಲ್ಲಿ, ನನಗೆ ಆತಂಕ, ಟಿಕೆಟ್ ಕೊಡ್ತಾರೋ ಇಲ್ವೋ ಅಂತೇಳಿ. ನನ್ನ ಪರಿಸ್ಥಿತಿನೇ ಹಿಂಗಿರುವಾಗ ಸುಮ್ಮನೆ ಯಾರ್ಯಾರ್ದು ಹೆಸರು ಓಡಿಸಿ ಅದರಿಂದ ಪ್ರಯೋಜನ ಏನು, ರಿಸಲ್ಟ್ ಸಿಗ್ಬೇಕಲ್ಲ. ಹಾಗಾಗಿ ಆ ಥರ ಏನೂ ಆಗೋದಿಲ್ಲ. ಅವ್ರು ಯಾರೂ ಆ ಥರ ಕಾಂಗ್ರೆಸ್ ಆ ಥರ ತೀರ್ಮಾನ ಏನೂ ಮಾಡೋದಿಲ್ಲ. ಅವ್ರಿಗೂ ಆತಂಕ ಇದೆ, ಯಾರೋ ಅಭ್ಯರ್ಥಿ ಬಗ್ಗೆ ಗೊಂದಲ ಇದೆ. ಅಲ್ಟಿಮೇಟಾಗಿ ಶಿವಕುಮಾರ್ ಫ್ಯಾಮಿಲಿಯಿಂದ ಯಾರಾದರೂ ಸ್ಪರ್ಧೆ ಮಾಡ್ಬೋದು, ಸುರೇಶನೇ ಮಾಡಿದ್ರು ಆಶ್ಚರ್ಯ ಇಲ್ಲ ಅಂತ ಅನ್ಸುತ್ತೆ ಇತ್ತೀಚಿನ ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ ನೋಡಿದಾಗ.
ಸರ್, ಒಂದ್ ವೇಳೆ ಮೈತ್ರಿಯಿಂದ ನಿಮಗೆ ಟಿಕೆಟ್ ಸಿಗದೇ ಇದ್ರೆ, d k Shivakumar ಅವ್ರೇನಾದ್ರು ನಿಮಗೆ ಕಾಲ್ ಮಾಡಿದ್ರೆ, ನಿಮಗೆ ಆಹ್ವಾನ ಬಂದ್ರೆ ಏನ್ ಮಾಡ್ತೀರಾ?
ಇಲ್ಲ, ಸದ್ಯಕ್ಕೇನು ಆ ಥರ ಏನೋ ತೀರ್ಮಾನ ಇಲ್ಲ. ನಾನು BJPಲೇ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀನಿ, BJPಲೇ ಮುಂದುವರಿತೀನಿ.
Thank you sir.
ನಮಸ್ಕಾರ, ಧನ್ಯವಾದಗಳು.